ನಮಸ್ಕಾರ ರೀ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರ ಅಂತ ತಿಳ್ಕೊಂಡು ಇಲ್ಲಿ ಕೂತ ಆರಾಮದಿರ ಅಂತ ಭಾವಿಸಾಕತ್ತೀನಿ. ಮತ್ತು ನಾವು ಹೆಂಗದೀವಪ್ಪ ಅಂತ ಹೇಳ್ಬೇಕಂತಂದ್ರೆ, ಒನ್ ಡೇ ಅಂತೂ ಬೆಡ್ ಪೇಷಂಟ್ ಆಗಿ ಮಲ್ಕೊಂಡ್ಬಿಟ್ಟಿದ್ನಿ ನಿನ್ನೆ. ಸಿಕ್ಕಾಪಟ್ಟೆ ಜ್ವರ ಮತ್ತು ತಲೆನೋವಿನ ಸಂಬಂಧ ಬೆಡ್ ಪೇಷಂಟಾಗಿ ಮಲ್ಕೊಂಡ್ಬಿಟ್ಟಿದ್ನಿ. ಸೊ ಇಲ್ಲೇನು ಬೆಡ್ ಪೇಷಂಟಾಗಿ ಮಕ್ಕೊಂದಿವಿ ಅಂತಂದ್ರೆ ಬೇರೆ ಊರಿಂತ್ರ ಯಾರು ಬಿಸ್ಕಿಟ್ ಪುಟ್ಕ ತರ್ತಾರ ಅನ್ನಂಗಿಲ್ಲ, ಏನಿಲ್ಲ. ಸುಮ್ಮನೆ ನಮ್ಮ ನಾವ ಆರಾಮ್ ನೋಡ್ಕೊಂಡು ಗುಳ್ಗೆ ತೊಗೊಂಡು ಬೆಡ್ ರೆಸ್ಟ್ ಮಾಡಿದ್ರೆ ಮುಗಿದು ಹೋತು ಅಷ್ಟೇ. ಯಾರಿಗೆ ಹೇಳ್ಕೊಂಡು ಏನೈತಿ ಅಂತ ಅನ್ಕೊಂಡು. ಸೊ ಈಗ ಆರಾಮಾಗೀನಿ, ಅದಕ್ಕೆ ಲಾಗ್ ಮಾಡ್ಬೇಕು ಏನಾದರೂ ಒಂದು ಅಂಥೇಳಿ. ಸೊ ಹೊರಗಡೆ ಎಲ್ಲ ಹೋಗಿ ಲಾಗ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಮನ್ಯಾಗ ಕೂತು ಲಾಗ್ ಮಾಡ್ಬೇಕು ಇವತ್ತು ಅಂತ ಅನ್ಕೊಂಡು ಪ್ರಿಪೇರ್ ಆಗಿ ಕುಂತೀನಿ. ಲಾಗ್ ಅಂದ್ರೆ ಏನು, ನಾನು ಈಗ 2 ಡೇಸ್ ಹಿಂದೆ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ನಿ ನಾನು. ಏನಂತಂದ್ರೆ, ನಿಜ ನಂಗೆ ಇನ್ನೊಂದು ಪಾಪು ಇಷ್ಟ ಇಲ್ಲ, ಒಂದೇ ಪಾಪು ಸಾಕಂತ ನಾನು ಮನ್ಯಾಗಿದ್ರೆ ಇನ್ನೊಂದು ಪಾಪು ಬೇಕು ಅಂತ ಇವ್ರು ಈಗ ಒಂದು ಹೆಣ್ಮಗಳು ಅದಾಳ, ಗಂಡು ಮಗ ಒಂದು ಆಗಲಿ ಅಂತ ಹಿಂಗೆ ಅಂತಾರ ಅಂತ ಹಿಂಗೆಲ್ಲ ಲಾಗ್ ಮಾಡಿದ್ನಿ. ಅದಕ್ಕೆ ಸ್ವಲ್ಪ ಜನ ಕಮೆಂಟ್ ಮಾಡಿದರು. ನಾ ಕಮೆಂಟ್ ಮಾಡಿರಿ ಅಂತ ಕೇಳ್ಕೊಂಡಿದ್ನಿ ಅವ್ರಿಗೆ. ಖರೆ ಎಷ್ಟು ಚಲೋ ಕಮೆಂಟ್ ಮಾಡ್ಯಾರ. ಮತ್ತು ಏನು ಕಾಮೆಂಟ್ ಮಾಡ್ಯಾರ ಅಂತಂದ್ರೆ, ಹೆಣ್ಣಾಗಲಿ ಗಂಡಾಗಲಿ ಇನ್ನೊಂದು ಆಗಲಿ ಅಂತ ಹಿಂಗೆ ಕಮೆಂಟ್ ಮಾಡ್ಯಾರ. ಮತ್ತು ನಮ್ಮದೇನೂ ಆಸ್ತಿ ಇಲ್ಲ ಅಂತ ಈ ಥರ ಎಲ್ಲ ನಾನು ವಿಡಿಯೋ ಒಳಗೆ ಹೇಳಿದ್ನಿ. ಅದಕ್ಕೆ ಆಸ್ತಿ ಮಾಡಲಿಲ್ಲ ಅಂದ್ರೆ ಏನಾಯ್ತು, ಮಕ್ಕಳನ್ನ ಮಾಡ್ಬೇಕು ಅಂತ ಈ ಥರ ಒಬ್ರು ಚಲೋ ಕಮೆಂಟ್ ಕಳ್ಸಿದ್ರು. ಮತ್ತು ಸ್ಟೋರಿ ಹಾಕಿದ್ನಲ್ಲ, ಆಕಿ ಸ್ಟೋರಿ ಹಾಕಿ ನೋಡೇ ನಮ್ಮ ಮನ್ಯಾಗ ಇನ್ನೊಂದು ನೀ ಯಾವಾಗ ರೆಡಿ ಮಾಡ್ತಿ ಅಂತ ಕೇಳಿದ್ರು. ಯಾಕಂದ್ರೆ ಇಬ್ಬರದು ಒಂದೇ ದಿನ ಡೆಲಿವರಿ ಕೂಡ ಆಗಿತ್ತು, ಅಕ್ಷತಾ ನಂದು ಅಂಥೇಳಿ. ಅದಕ್ಕೆ ಹಾಕಿದ್ದು ನಂದು ಒಂದೇ ದಿನ ಡೆಲಿವರಿ ಆಗಿತ್ತು. ಈಗ ಪ್ರೆಗ್ನೆಂಟ್ ಅದಾಳ. ಮತ್ತು ಆಕೆ ಪ್ರೆಗ್ನೆಂಟ್ ಇದ್ದಿದ್ದಕ್ಕೆ ಅದಕ್ಕೂ ನಮ್ಮ ಮನ್ಯಾಗ ಅಂದ್ರೆ ನಿಮ್ಮ ಫ್ರೆಂಡ್ ಇದ್ರೆ ಮತ್ತೆ ಪ್ರೆಗ್ನೆಂಟ್ ಅದ, ನೀ ಯಾವಾಗ ಪ್ರೆಗ್ನೆಂಟ್ ಆಗ್ತಿ ಅಂತ ಈ ಥರ ಎಲ್ಲ ಅಂದಿದ್ರು. ಅದಕ್ಕೋಸ್ಕರ ನಾನು ಆ ಲಾಗ್ ಮಾಡೀನಿ. ಮನ್ಯಾಗ ಯಾರನ್ನಾರ ನೋಡಿದ್ರಲ್ಲ ಆಯ್ತು, ಈ ಥರ ಏನಾದರೂ ಒಂದು ಮಾತಾಡ್ಬಿಡ್ತಿರ್ತಾರೆ ನಮಗೆ. ಅದೇನು ಸ್ಟೋರಿ ಹಾಕಿದ್ನಂತನ್ನೆಲ್ಲ ಅಕ್ಕಿನೂ ಕಮೆಂಟ್ ಮಾಡ್ಯಾಳ ನನಗೆ, ಬರಲಿ ಬರಲಿ ಇನ್ನೊಂದು ಪಾಪು ಬರಲಿ ಅಂತ ಹಿಂಗೆ ಕಮೆಂಟ್ ಮಾಡ್ಯಾಳ. ಸೊ ನಿಜ ಅನ್ನಿಸ್ತು ನನಗೂ. ಇನ್ನೊಬ್ರು ಕಮೆಂಟ್ ಮಾಡ್ಯಾರ, ಏನು ಕಮೆಂಟ್ ಅಂತ ನಿಮ್ಗೆ ನಾ ಲಾಸ್ಟ್ ಹೇಳ್ತೀನಿ. ಆ ಕಮೆಂಟ್ ನೋಡಿದ್ರೆ ಅಂತೂ ಬಿದ್ದು ಬಿದ್ದು ನಕ್ಕಿನಿ ನಾನು ಒಂದು ಸಲ. ಆ ಥರ ಕಮೆಂಟ್ ಮಾಡಿಬಿಟ್ಟಾರ. ಒಂದ ಮಗಳು ಸಾಕಂತ ಇಷ್ಟೆಲ್ಲ ನಾನು ರಾದಂತ ಮಾಡಿದ್ನಿ. ಖರೆ ಅಂದ್ರೆ ನಮ್ಮ ಅವ್ವ ನಮ್ಮಪ್ಪ ಅಂತೂ ಭಾಳ ಗಟ್ಟಿ, 5 ಮಂದಿ ಹಡ್ದಾರ ಅವ್ರು. ಸಾಕೋದು ಸಲೋದು ಬೇಡ, ಅದು ನೆನೆಸ್ಕೊಂಡ್ರೂ ಒಂಥರ ಅನ್ಸುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮನ್ನೆಲ್ಲ ಹಡ್ದಾರ ಅವ್ರ. ನಮ್ಮನ್ನ ಹಡ್ದಿರ್ಲಿಕ್ಕ ನಾವರ ಎಲ್ಲಿ ಈ ಥರ ಕುತ್ಕೊಂಡು ವಿಡಿಯೋ ಮಾಡ್ತಿದ್ವಿ, ಎಲ್ಲೋ ಹೋಗಿ ಡ್ಯಾನ್ಸ್ ಮಾಡ, ಹಾಡ ಹಾಡ, ಏನೋ ಒಂದು ಸಾಧನೆ ಮಾಡ, ಇಂಥದ್ದೆಲ್ಲ ನಾವು ಮಾಡ್ತಿದ್ವಿ. ಅವ್ರು ನಮಗೆ ಜನ್ಮ ಕೊಟ್ಟಾರ ಅಂದಲ್ಲೇ ನಾವು ಇಷ್ಟೆಲ್ಲ ಸಾಧನೆ ಮಾಡಾಕತ್ತೀವಿ ಅಂತ ಅನ್ಕೋತೀನಿ. ಏನು ಬಿಡ್ರಿ, ಇದೊಂದು ವಿಡಿಯೋ ಮಾಡೋದೇನು ದೊಡ್ಡ ಸಾಧನೆನ ಅಲ್ಲ. ಸುಮ್ಮನೆ ಯಾವ ಸಾಧನೆಗಳು ಯಾರ ಬರುವಿಕೆಗೆ ಕಾಯಕತ್ತಾವ ಯಾರಿಗೆ ಗೊತ್ತಾ.
ನನಗೆ ಒಂದೊಂದು ಸಲ ಅನಿಸ್ತಿರ್ತೈತಿ, ನಮ್ಮ ಮಕ್ಳಿಗೋಸ್ಕರ ಆದರೂ ಯಾವುದಾದ್ರೂ ಸಾಧನೆ ಕಾದಿರ್ತಾವ, ಹುಟ್ಸಿದ ದೇವ್ರೇನು ಹುಲ್ಲು ಮೇಯ್ಸಂಗಿಲ್ಲ, ಇಷ್ಟೆಲ್ಲ ಅನಿಸ್ತಿರ್ತೈತಿ ಒಂದೊಂದು ಸಲ. ಒಂದೊಂದು ಸಲ ಏನು ಬರೀ ಅದು ಇಲ್ಲ ಇದು ಇಲ್ಲ, ಸುಮ್ಮನೆ ಹಡ್ದು ಏನು ಮಾಡೋದು, ಗೋಳೆ ಹಾಕೊಂಡು ಏನು ಮಾಡೋದು ಇಷ್ಟೆಲ್ಲ ಮಕ್ಕಳ ಅಂತ ಹಿಂಗೆ ಅನಿಸ್ತಿರ್ತೈತಿ. ನಾ ಅವ್ರ ಹತ್ರ ಕೇಳ್ಕೊಂಡಿದ್ದೀನಿ ಕಮೆಂಟ್ ಮಾಡ್ರಿ ಅಂತೇಳಿ. ಅವ್ರು ಅದ್ರೊಳಗೆ ಯಾರೂ ಬೇಡ ಅಂತ ಹೇಳಿಲ್ಲ, ಒಂದೇ ಮಗು ಸಾಕು ಅಂತ ಯಾರೂ ಹೇಳಿಲ್ಲ, ಇರಲಿ ಇನ್ನೊಂದು ಅಂತ ಈ ಥರನ ಕಮೆಂಟ್ ಮಾಡ್ಯಾರ. ಇನ್ನೊಂದು ಬಿದ್ದು ಬಿದ್ದು ನಗು ಅಂತ ಕಮೆಂಟ್ ಏನಪ್ಪ ಅಂತಂದ್ರೆ ಆಂಟಿ ಆಂಟಿ ಅನ್ನೋದು ದೊಡ್ಡ ಟೈಟಲ್ ಆಗಿಬಿಟ್ಟೈತೆ ನನಗೆ. ಕರಗು ಒಂದು ಪಾಪು ಹಡದು ಅಂದ ಆತು ನೋಡ್ರಿ, aunty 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 ಆದ್ ಅಂದಂಗೆ. ಅದ ಪೇರೆಂಟ್ಸ್ ಒಳಗೆ ತಂದೆಗಳಿಗೆ ಈ ಥರ ಅವ್ರಿಗೆ ಏನು ಬಿರುದುಗಳ ಬರೋದಿಲ್ಲ, ನಮಗೆ ಮಾತ್ರ ಇದು ಪರ್ಮನೆಂಟ್ ಟೈಟಲ್ ಆಗಿಬಿಟ್ಟಿರ್ತೈತಿ. ಅವ್ರಿಗಾದ್ರೆ ಬಾಯ್ಸಿಗಾದ್ರೆ ಹೆಂಗೆ ಇರ್ತೈತೆ ಅಂತಂದ್ರೆ ಅಣ್ಣ, ಮಗ, ಮಚ್ಚಿ, ದೋಸ್ತ, ಗೆಳೆಯ ಈ ಥರ ಎಲ್ಲ ಕರಿತಿರ್ತಾರೆ. ನಮಗೆ ಮಾತ್ರ ಈಗ ಆಂಟಿ ಅಂತ ಕಮೆಂಟ್ ಮಾಡಕತ್ಬಿಟ್ಟಾರ. ಕರಗು ಒಂದು ಹಡದ್ರ ಅಂತೂ ಆಂಟಿ ಆದಂಗೆ ಬಿಡ್ರಿ, ಅದಕ್ಕೆ ಎಲ್ಲ ಆಂಟಿ ಬರತ್ತ, ಆಂಟಿ ಆಂಟಿ ಅಂತೆಲ್ಲ ಕಮೆಂಟ್ ಮಾಡ್ತಿರ್ತಾರೆ. ಆಂಟಿ ನಿನ್ನ ವಿಡಿಯೋ ಮಾತಾಡುವಾಗ ಸ್ಪಷ್ಟತೆ ಇಲ್ಲ ಅಂತ ಕಮೆಂಟ್ ಮಾಡ್ಯಾನವ. ಮಾಡೋದು ಮಾಡ್ಯಾನ, ಮುಂದೆ ಸಿಸ್ಟರ ಗಿಸ್ಟರ ಅಂತ ಹಾಕಿದ್ರೆ ಏನೋ ಒಂಥರ ಖುಷಿ ಆಗ್ತೈತೆ ನನಗೂ. ಬಟ್ ಆ ಥರ ಏನು ಹಾಕಿಲ್ಲ ನಾನು. ಅದಕ್ಕೆ ಅಂಕಲ್ ಅಂತಲೇ ರಿಪ್ಲೈ ಮಾಡೀನಿ ನಾನಂತೂ. ನನ್ನ ಏಜ್ಗೆ ನಾನೀಗ ಆಂಟಿ ಆಗೋ ಏಜ್ ಅಲ್ಲಿದ್ದು ಕರೆ ಅಂತಂದ್ರೆ, ಆಂಟಿ ಅಂದ್ರೆ ಏನಪ್ಪ, ಒಂದು 30-40 ಏಜ್ನಾರು ಆಂಟಿ ಅಂತ ಅಂತಿರ್ತಾರೆ. ಓನ್ಲಿ 22 ಏಜಿಗೆ ಇಷ್ಟು ಆಂಟಿ ಅಂತ ಕರೆಸ್ಕೋದು ಛೀ, ನನಗಂತೂ ಒಂಥರ ಬೇಜಾರಾತು. ಬೇಜಾರಾಗಿ ವಾಪಸ್ ರಿಪ್ಲೈ ಅಂಕಲ್ ಅಂತಲೇ ಕೊಟ್ಬಿಟ್ಟಿನಿ ನಾನು. ಮೊನ್ನೆನೂ ಹಿಂಗೆ ಒಂದು ನಾನು ಪುಸ್ತಕ ಬರ್ದಿದ್ನಿ ಅಂತೆ, ಪುಸ್ತಕದಾಗ ನನ್ನ ಹೆಸರು ಟೈಟಲ್ ಬಂದಿತ್ತು, ಅದನ್ನು ಹಾಕಿದ್ನಿ ನಾನು, ನಾನು ಬರೆದ ಕವನ ಅಂಥೇಳಿ. ಅದ್ರೊಳಗೆ ಸಕ್ರ ಕವಿ ಕಾಣದ್ದನ್ನು ರವಿ ಕಾಣದ್ದನ್ನು ಕವಿ ಕಂಡನು ಅಂತ ಈ ಥರ ಕಮೆಂಟ್ ಮಾಡಿಬಿಟ್ಟಿದ್ದ ನಮ್ಮ ರಾಜು. ಫಸ್ಟ್ ನೋಡಿದ್ನಿ, ಹೆಸರು ನೋಡ್ಲಾರ್ದ ಇನ್ನೇನು ಬೈಬೇಕು ಅಂತ ಹೋಗಿದ್ನಿ, ಹೆಸರು ನೋಡಿದ್ದಿಲ್ಲ. ಆಮ್ಯಾಗ ನೋಡಿದ್ನಿ ರಿಲೇಟಿವ ಏನು ಅನ್ನಕ್ಕೆ ಬರಲ್ಲ ಅಂತ. ನಿಜ ನಾನು ಅವ್ರಿಗೆ ಕಾಕೋಣ ಹಾಕಿನಿ, ಸಣ್ಣವ್ರಿದ್ದಾಗಿಂತ್ರ ಹಂಗೆ ಕರ್ಕೋತ ಬಂದಾರ ಅವ್ರು, ಅದಕ್ಕೆ ಸುಮ್ಮನೆ ಬಿಟ್ನಿ. ಈ ಅದರ್ ಯಾರಾದರೂ ಅಂತಿರ್ತಾರೆ ನೋಡ್ರಿ, ಇಷ್ಟು ಸಿಟ್ಟು ಬರ್ತೈತೆ ನನಗಂತೂ. ಅದರ್ ಯಾರಾದರೂ ಆಂಟಿ ಅದು ಅಂತಂದ್ರಂದ್ರೆ ದೇವ್ರೇ ನನಗೆ ಇಷ್ಟು ಜಲ್ದಿ ಯಾಕೆ ಈ ಪ್ರಮೋಷನ್ ಕೊಟ್ಟು ಅಂತ ಅನಿಸ್ತಿರ್ತೈತೆ ಒಂದೊಂದು ಸಲ. ಈ ಪ್ರಮೋಷನ್ ಬ್ಯಾಡವೇ ಬೇಡ ಅಂತ ಅನಿಸ್ತೈತಿ. ಈ ಸದ್ಯದೊಳಗೆ ಈ ಪ್ರಮೋಷನ್ ಏನು ನನ್ನ ಕೈ ಬಿಟ್ಟು ಹೋಗಂಗಿಲ್ಲ. ಗೊತ್ತೈತೆ ನನಗೆ. ಇನ್ನು ನನ್ನ ಮಗಳು ದೊಡ್ಡಾಕಿ ಆಕಿ ಗಂಡನ ಮನೆಗೆ ಹೋಗಿ ಆಕಿ ಗಂಡ ಬಂದು ನನಗೆ ಅತ್ತಿ ಅನ್ನೋ ತನಕ ಈ ಪ್ರಮೋಷನ್ ಇರೋದು ಹಿಂಗೆ. ಯಾವಾಗ ಅತ್ತೆ ಅನ್ನೋ ಪ್ರಮೋಷನ್ ಸಿಗ್ತೈತೋ, ಯಾವಾಗ ಅಜ್ಜಿ ಅನ್ನೋ ಪ್ರಮೋಷನ್ ಸಿಗ್ತೈತೋ ಕಾಯಕತ್ತೀನಿ, ವೇಟ್ ಮಾಡಾಕತ್ತೀನಿ ನಾನು. ಅದಕ್ಕೆ ಯಾರೋ ನೋಡ್ರಿ ಹೆಂಗೆ ಏಜ್ ಕಾಣ್ತಂದ್ರೆ ಆಂಟಿ ಅನ್ನಕ್ಕೆ ಹೋಗ್ಬೇಡ್ರಿ, ಅವ್ರಿಗೆ ಪಾಪು ಆಗಿದ್ರು. ಪ್ಲೀಸ್ ನಂದೊಂದು ಹಂಬಲ್ ರಿಕ್ವೆಸ್ಟ್ ಅಂತ ತಿಳ್ಕೊರಿ ಇದನ್ನು. ಅದಕ್ಕೋಸ್ಕರ ನಿಜಪ್ಪ ಹುಟ್ಸಿದ ದೇವ್ರೇನು ಹುಲ್ ಮೇಯ್ಸೋಕ್ಕಾಗಲ್ಲ, ಇನ್ನೊಂದು ಪಾಪು ಇರಲಿ, ಈ ಥರ ಎಲ್ಲ ಕಮೆಂಟ್ ನೋಡಂತಲೇ ಖುಷಿ ಆಯ್ತು ನನಗಂತೂ ನಿಜ. ಈಗ ಆಪ್ರೇಷನ್ ಮಾಡಿಸ್ಬೋದು ಸ್ವಲ್ಪ ಲೇಟ ಅನ್ಸುತ್ತೆ. ದೇವ್ರು ಯಾವಾಗ ಕೊಡ್ತಾನೆ ಕೊಡಲಿ, ಇನ್ನೊಂದು ಮಗು ಆಗಲಿ ಅಂಥೇಳಿ ನಾನು ಬಿಟ್ಬಿಡ್ತೀನಿ. ಪ್ಲೀಸ್ ಆಂಟಿ ಮಾತ್ರ ಅನ್ನಕ್ಕೆ ಹೋಗ್ಬೇಡ್ರಿ ಅಂತ ಕೇಳ್ಕೊತೀನಿ ಅವ್ರ ಹತ್ರ. ಸೊ ಇವತ್ತಿನ ಲಾಗ್ ಇದನ್ನ ಹೇಳಬೇಕು, ಇದನ್ನ ಲಾಗ್ ಮಾಡಬೇಕು ಅಂತ ಮಾಡಕ್ಕುಂತೀನಿ. ಅದಕ್ಕೆ thank you so much friends, ಇಷ್ಟೊತ್ತನ ನನ್ನ ವಿಡಿಯೋನ ವಾಚ್ ಮಾಡಿದ್ದಕ್ಕೆ. ಹಂಗೆ ನಮ್ಮ ವಿಡಿಯೋಗಳಿಗೆಲ್ಲ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ನಮಗೂ ಸಪೋರ್ಟ್ ಮಾಡಿರಿ. Thank you so much. Bye bye.